ಎಂಟನೇ ವಾರ್ಡ್ನಲ್ಲಿ ಬರುವ ರಾಮನಗರದಲ್ಲಿ ಸಿಸಿ ರಸ್ತೆಯ ಒಳ್ಳೆಯ ಚರಂಡಿ ಮತ್ತು ಎಸ್ಸಿ ಎಸ್ಟಿಯ ಹನ್ನೊಂದು ಲಕ್ಷ ರೂಪಾಯಿ ಅನುದಾನ ಮಲ್ಟಿ ಜಿಮ್ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಅಧ್ಯಕ್ಷರಾದ ಅಲ್ತಾಫ್ ಹಳ್ಳೂರ್, ಗ್ರಾಮೀಣ ಅಧ್ಯಕ್ಷರಾದ ಅನಿಲ್ ಕುಮಾರ್ ಪಾಟೀಲ್, ಕೆಪಿಸಿಸಿ ಸದಸ್ಯರಾದ ಎಫ್ಎಚ್ ಜಕಪನ್ನವರ್, ಸದಾನಂದ ಡಂಗಣ್ಣವರ್, ಲಲಿತ್ ಜೈನ್, ಸುರೇಶ್ ಜೈನ್ ಆಗಮಿಸಿ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯರಾದ ಶ್ರುತಿ ಸಂತೋಷ್ ಚಲವಾದಿ, ಚಂದ್ರಕಾಂತ್ ಯಾದವ್, ರಾಮು ಯಾದಗಿರಿ, ಶಿಲನ್ ಜೇವಿಯರ್, ಅನ್ವರ್ ಪಠಾಣ್, ಇಬ್ರಾಹಿಂ ಹೊಸಪೇಟೆ, ಶೇಖರ್ ನಾಯ್ಡು, ಬಾಲಕೃಷ್ಣ ರಾಕೂಪ, ಸಂತೋಷ್ ಚಲವಾದಿ, ಸತೀಶ್ ಚಲವಾದಿ ಮತ್ತು ಶಿವರಾಜ್ ಮಡಿವಾಳರ್, ವಿವೇಕ್ ಬಿನ್ನಾಳ್, ಮುತ್ತುವಲ್ಲಿ, ಅಬ್ದುಲ್ ಗಫಾರ್ ಬಂಕಾಪುರ್, ವಾರ್ಡ್ನ ಇನ್ನು ಅನೇಕ ಹಿರಿಯರು.
ಯುವಕರ ಪಡೆ, ಒಂದು ದೊಡ್ಡ ಯುವಕರ ಪಡೆ ಕಟ್ಕೊಂಡು ಈ ಭಾಗದಲ್ಲಿ ಒಬ್ಬ ಯುವ ನಾಯಕ, ಭವಿಷ್ಯದ ನಾಯಕ ಅಂತೇಳಿ ಹೊರಹೊಮ್ಮಿದಂಥ ಸಂತೋಷ್ ಚಲವಾದಿಯವರ ವಾರ್ಡಿನಲ್ಲಿ ಅವರೆಲ್ಲ ಕುಟುಂಬ ವರ್ಗ, ಅವ್ರ ಮನೆಯವ್ರು ಇರ್ಬೋದು, ಪಾಲಿಕೆ ಸದಸ್ಯನಿ, ಜೊತೆಗೆ ಅವರ ಸಹೋದರ, ತಂದೆ, ಅವರೆಲ್ಲ ಆತ್ಮೀಯ ಬಳಗ, ಮುತ್ತುವಲ್ಲಿ ಸಾಹೇಬ್ ಇರ್ಬೋದು, ಚಂದ್ರಕಾಂತ್ ಯಾದವ್ ಇರ್ಬೋದು, ಈಗ ತಾನೇ ಭೂಮಿ ಪೂಜೆಯನ್ನು ನೆರವೇರಿಸಿ ನಿರ್ಮಿಸಿದಂಥ ಮಾಜಿ ಮಹಾಪೌರರು, ಗ್ರಾಮೀಣ ಅಧ್ಯಕ್ಷ ಅಂತ ಅನಿಲ್ ಕುಮಾರ್ ಪಾಟೀಲ್ ಅವರು ಇರ್ಬೋದು, ಮಾನ ಮಾನ ಜಿಲ್ಲಾ ಅಧ್ಯಕ್ಷ ಅಂತ ಅಲ್ತಾಫ್ ಅವರು, ಜಕ್ಕಪ್ಪನವರು, ಎಲ್ಲರೂ ಸೇರಿ ನಮ್ಮ ಜೈನ್ ಬಂಧುಗಳು ಎಲ್ಲ ಬಹಳ ಆತ್ಮೀಯಿಂದ ಸಂತೋಷದಿಂದ ಇವತ್ತು ಭೂಮಿ ಪೂಜಾ, ರೋಡ್ ಪೂಜಾ, ನೂತನ ಜಿಮ್ ಉದ್ಘಾಟನೆ, ಮತ್ತೊಂದು ಆ, ಭೂಮಿ ಪೂಜಾ ನೆರವೇರಿಸುವ ಮೂಲಕ ಇವತ್ತು ಬಹಳ ಸಂತೋಷದಿಂದ ಈ ಅಭಿವೃದ್ಧಿ ಕೆಲಸಗಳಿಗೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ.
ವಾರ್ಡಿನಲ್ಲಿ ಬರುವ ನಮ್ಮ
ರಾಮ್ ಎಲ್ಲ
ತಾಯಂದಿರ
ಎಲ್ಲ ನನ್ನ ಅಲ್ಲದೆ ಮತ್ತೆ ರಸ್ತೆಯ
ಸಿ ಸಿ ರಸ್ತೆ ಪೂಜಾ ಮತ್ತು ಯು ಜಿ ಡಿ ಲೈನ್ ಒಂದು ಫುಟಿನ ಯು ಜಿ ಡಿ ಲೈನ್ನ ಭೂಮಿ ಪೂಜಾ ಮತ್ತು ಶೋಲ್ಡರ್ ಕಾಂಕ್ರೀಟ್ ನಮ್ಮ ರಾ
ನಗರ ಮಸ್ಕ ಪಾರ್ಕಿಂಗ್ ವ್ಯವಸ್ಥೆಗಾಗಿ ಶೋಲ್ಡರ್ ಕಾಂಕ್ರೀಟ್ ಭೂಮಿ ಪೂ- ಇಂದು ಎಲ್ಲರೂ ಇಲ್ಲಿ ಆಶೀರ್ವಾದ
ನಮ್ಮ ಐವತ್ತು
ಎಂಟನೇ ವಾರ್ಡಿನಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯ ನಡೀತಾ ಇದ್ದಾವೆ. ಮುಂದಿನ ದಿನದಲ್ಲಿ ನಮ್ಮ ರಾಮನಗರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣವಾಗುತ್ತಿದೆ. ಅದಕ್ಕೆ ನಮ್ಮ ಅಭಯ ಸಾಹೇಬರ ಆ, ಸಾಹೇಬರ ಆಶೀರ್ವಾದ ತುಂಬಾ ಇದೆ. ಅವರು ಅದಕ್ಕೆ ಫಂಡ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ ಒಂದ್ ಕೋಟಿ ಚಿಲ್ಲರ್ ಸ್ಯಾಂಕ್ಷನ್ ಆಗಿದೆ.
ಸ್ವಲ್ಪ
ದಿನದಲ್ಲಿ ಅಂಬೇಡ್ಕರ್ ಭವನ್ ಕೂಡ ನಿರ್ಮಾಣ ಮಾಡೋದಿದೆ. ಇನ್ನೂ ಏನೋ ಹೆಚ್ಚಿನ ಕಾರ್ಯ ಇದ್ರೆ ನಾವ್ ಯಾವತ್ತೂ ಜನಗಳ ಜೊತೆಗೆ ಇದೇ ತರ ಸಹಕಾರ ಸಪೋರ್ಟ್ ಕೊಟ್ಟ ಇದೇ ತರ ನಿಲ್ತೀವಿ. ನಿಮ್
ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ
ಯಾವತ್ತು ಇದೇ ತರ ಉಳಿಸ್ಕೊಂಡು ಹೋಗ್ತೀವಿ.
Vadlamudi electrical, Chetan colony, Gadag road, Hubli. ನಮ್ಮಲ್ಲಿ ಎಲ್ಲ ತರಹದ ಎಲೆಕ್ಟ್ರಿಕಲ್ ಗೂಡ್ಸ್ ಮತ್ತು tubelight, L E D bulb, fans, ಎಲ್ಲ ತರಹದ ವಸ್ತುಗಳು ನಮ್ಮಲ್ಲಿ ಸಿಗುತ್ತವೆ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.